ಜ್ಯೋತಿರ್ಮಯ ಸ್ವಾಮೀಜಿಯವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು ಹಾಗೂ ಮಂಡ್ಯಪ್ಪ ಕಾಶಿಪುರ ಅವರು ಬಂದಿದ್ದರು. ಹಾಗೂ ಈ ಒಂದು ಪಿ ಡಬ್ಲ್ಯೂ ಮುಖ್ಯ ಇಂಜಿನಿಯರ್ ಅಂತ ಸುಗುಟ್ಟಿ ಅವರು ಬಂದಿದ್ದರು. ಬೀದರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಶಿವಶಂಕರ್ ಕಾಮಶೆಟ್ಟಿ ಅವರು ಬಂದಿದ್ದರು. ಹಾಗೂ ರಾಜೋರಿ ಸ್ಟೀಲ್ನ ಅಧಿಕಾರಿಗಳು ಹಾಗೂ ಕಲ್ಮೇಶ್ ಅಂತೇಳಿ, ನಮ್ಮ ಉಳಿದ ಕಲ್ಮೇಶ್ ಅಂತೇಳಿ ಕರ್ನಾಟಕ ಇಂಜಿನಿಯರ್ಸ್ ಕೌನ್ಸಿಲ್ನ ಸದಸ್ಯರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಉದ್ಘಾಟನೆ ಮಾಡಿ ಈ ತಾನೇ ಎಲ್ಲ ನಿರ್ವಹಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮ ಮೂರು ದಿನಗಳ ಒಳಗೆ ನಡೆಯುವುದು, ಈಗ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಹಾಗಾಗಿ ಆ ನಾನು ಒಂದು ಬೀದರ್ ಜನತೆಯಲ್ಲಿ ಮನವಿ ಮಾಡ್ತೀನಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ವಸ್ತು ಪ್ರದರ್ಶನದ ಒಂದು ಉಪಯೋಗ ಪಡ್ಕೊಳ್ಬೇಕು ಹಾಗೂ ಹೆಚ್ಚು ಹೆಚ್ಚಿನ ಒಂದು ಜ್ಞಾನ ಪಡ್ಕೊಳ್ಬೇಕು. ಮನೆ ಕಟ್ಟೋರಿಗೆ ಏನೇನಿರಲಿ, ಒಂದು ಸುಮಾರಾಗಿ ಒಂದು ಎಪ್ಪತ್ತು ಮಳಿಗೆಗಳು ಇಲ್ಲಿ ಬಂದಿದ್ದಾವೆ, ಸ್ಟಾಲ್ಗಳು ಬೇರೆ ಬೇರೆ ಕಡೆಯಿಂದ. ಕರ್ನಾಟಕ ಬಹಳ ಹೈದರಾಬಾದ್ ಬಂದಿದ್ದಾವೆ, ಬೆಂಗಳೂರು ಇದೆ, ಹುಬ್ಳಿ ಇದೆ, ಮಾ ಮೈಸೂರು ಇದೆ, ಗುಲ್ಬರ್ಗ ಇದೆ, ಹಿಂಗೆ ಸುಮಾರು ಕಡೆಯಿಂದೆಲ್ಲ ಬಂದಿದ್ದಾರೆ, ಡೆಲ್ಲಿಯಿಂದ ಬಂದಿದ್ದಾರೆ. ಅದಕ್ಕೆ ತಾವೆಲ್ಲ ಬಂದು ಅದರ ಒಂದು ಉಪಯೋಗ ಪಡ್ಕೊಂಡು ತಾವು ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ತೊಗೊಂಡು ತಮ್ಮ ಮನೆ ಕಟ್ಟಕ್ಕೆ ಏನೇನು ಲಾಭ ಆಗುತ್ತೆ ಅದನ್ನು ಈ ಒಂದು ವೇದಿಕೆ ಮುಖಾಂತರ, ಈ ಪ್ಲಾಟ್ಫಾರ್ಮ್ ಮುಖಾಂತರ ತಾವು ಅದನ್ನು ಪಡ್ಕೊಳ್ಬೇಕು. ಆ ಒಂದು ಉದ್ದೇಶಕ್ಕಾಗಿಯೇ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಈ ನಮ್ಮ ಕ್ರೀಡಾಯ ಹಾಗೂ Indian Concrete Institute, U S Communication, Rajori ಸ್ಟೀಲ್ನ ಸಹ ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಎಲ್ಲರ ಸಹಕಾರ ಇದಕ್ಕೆ ಸಿಕ್ಕಿದೆ. ಎಲ್ಲ ನಮ್ಮ ಪತ್ರಿಕಾ ವೃಂದವರು, ಎಲೆಕ್ಟ್ರಾನಿಕ್ಸ್ ಮೀಡಿಯಾದವರು ಕೂಡ ಸಾಕಷ್ಟು ಪ್ರಚಾರ ಕೊಟ್ಟಿದ್ದಾರೆ, ಇನ್ನು ಕೊಡ್ತಾನೆ ಇದ್ದಾರೆ. ಅವರಿಗೂ ಕೂಡ ನಾ ಎಲ್ಲ ಈ ಸಂಘಟನೆ ಪರವಾಗಿ ಅನಂತ ಧನ್ಯವಾದಗಳು ಹೇಳ ಬಯಸ್ತೀನಿ. ನಾನು ಒಂದೇ ಈ ಮೂರು ದಿವಸ, ಇವತ್ತು ಶುಕ್ರವಾರ ಇದೆ, ನಾಳೆ ಶನಿವಾರ ಹಾಗೂ ರವಿವಾರ ತಾವೆಲ್ಲ ಟೈಮ್ ತೆಗೆದು ತಮ್ಮ ಸ ಕುಟುಂಬ ಸಮೇತವಾಗಿ ಬಂದು ತಾವು ಇದ್ರಲ್ಲೆಲ್ಲ ಒಂದು ಮಾಹಿತಿ ಪಡ್ಕೊಂಡು ನಮ್ಮ ಮನೆ ಏನೇನು ಸಾಧ್ಯ ಆಗುತ್ತೆ ಅದನ್ನ ಈ ಒಂದು ಇದರಲ್ಲಿ ತಾವು ಪಡ್ಕೊಳ್ಬೇಕಂತ ಹೇಳಿ ನಾ ಒಂದು ಈ ವೇದಿಕೆ ಮುಖಾಂತರ ತಮಗೆ ಕರೆ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಸರ್, ಹೊಸ ಐಟಮ್ಸ್ ಏನೇನು ಬಂದಾವೆ ರೀ? ವಾಟರ್ ಪ್ರೂಫಿಂಗ್.
ಹೊಸ ಐಟಮ್ಸ್ ಅಂದ್ರೆ ಈಗ ಒಂದು P V C roof sheeting ಅಂತ ಒಂದು ಬಂದಿದೆ, U P V C roof sheeting. ಅಂದ್ರೆ ಈಗ ನಾವೆಲ್ಲ ಶೆಡ್ಗಳಿಗೆ ಮನೆಗಳು ತಗಡ ಹಾಕ್ತೀವಲ್ಲ, ಎಲ್ಲ ಮೊದಲೆಲ್ಲ ಜಿ ಐ ಹಾಕ್ತಿದ್ವಿ.
ಹಾಂ ಹಾಂ ಹಾಂ
ಆ ಜಿ ಐದಲ್ಲಿ ಸುಮಾರು ವರ್ಷ ನಂತರ ಅದೆಲ್ಲ ಏನು ಕರೋಜನ್ ಆಗಿ ರಸ್ಟ್ ಆಗಿ ಎಲ್ಲ ಹೋಗ್ತದೆ.
ಹೌದು.
ಈಗ ಯು ಪಿ ವಿ ಸಿ ಅದಕ್ಕಿಂತ ಒಳ್ಳೆ ಗುಣಮಟ್ಟದ್ದು, ಹತ್ತು ವರ್ಷ ಗ್ಯಾರಂಟಿ ಇದೆ ಅದು.
ಹ್ಞೂ.
ಅಲ್ಲಿ ನಿಮ್ಗೆ ಒಂದು ಅದರಲ್ಲಿ ಯಾವುದೋ ಶಬ್ದ ಬರಂಗಿಲ್ಲ, ಮೇಲಿಂದ ಕಲ್ಲು ಅದು ಬಿದ್ದರೆ ಏನಾದರೂ ಒಂದು ಮಳೆ ಬಂದಾಗ ಮತ್ತೆ.
ಹೌದು.
ಆಮೇಲೆ ಟೆಂಪ್ರೇಚರ್ ಬೇಸಿಗೆಯಲ್ಲಿ ಸುಮಾರು ಹದಿನೈದರಿಂದ ಹತ್ತರಿಂದ ಹದಿನೈದು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಒಂದು ಅನುಭವ ಕೊಡ್ತು. ಹಂಗಾಗಿ ಅದೊಂದು ಒಳ್ಳೆ ಉತ್ತಮ ಐಟಮ್ ಇದೆ. ಅದನ್ನು ಭಾಳ ಹೊಸ ಐಟಮ್ ಬಂದಿದೆ ಇದರಲ್ಲಿ, ಅದರ ಉಪಯೋಗ ಎಲ್ಲ ಪಡ್ಕೋಬೇಕಂತ ಹೇಳಿ ಎಲ್ಲ ಜನತೆಗೆ ಕೇಳ್ಕೊಳ್ತೀನಿ.
ರೈಟ್.
ಅದನ್ನ ಅದು ಅಲ್ಲದೆ ಇನ್ನೊಂದು ಆಕ್ಸ್ ಅಂತ ಒಂದು ಮಟೀರಿಯಲ್ ಇದೆ, ಇಂಟೀರಿಯರ್ ಎಕ್ಸ್ಟೀರಿಯರ್ ಮಾಡೋ ಮಾಡೋಕ್ಕೆ ಬಿಲ್ಡಿಂಗ್ಗೆ ಒಂದು ಶೋಭೆ ತರಲಿಕ್ಕೆ ಅದು ಒಂದು ಒಳ್ಳೆ ಐಟಮ್ ಇದೆ.
ಹ್ಞೂ.
ಅದನ್ನು ಕೂಡ ನಾವು ಅದು ಒಳಗಡೆನೂ ಯೂಸ್ ಮಾಡ್ಬೋದು, ಹೊರಗಡೆ ಯೂಸ್ ಮಾಡ್ಬೋದು. ಭಾಳ ಒಂದು ಅಂದರೆ ನೀವು ಕಟ್ಟಿಗೆ ಯೂಸ್ ಮಾಡಿದಂಗೆ ಇದೆ ಅದು.
ಹ್ಞೂ. ಹಾಂ.
ಅದು ನೀವು ಹೊರಗಡೆ ಬಿಸಿಲಿಗೂ ಮಳೆಗೂ ಏನೂ ಆಗಲ್ಲ ಅಂತ ಒಂದು ಐಟಮ್ ಇದೆ. ಈ ನಿಮ್ದು ಯೂರೋ ಬಾಂಡ್ ಅಂತಿದೆ, ಇದರಲ್ಲಿ ಹೊಸ ಹೊಸ ವಿನ್ಯಾಸಗಳು ಕೊಟ್ಟಿದ್ದಾರೆ. ತಾವು ನೋಡ್ತಾ ಇದ್ರಿ ಇಲ್ಲಿ ನಮ್ಮ ಕ್ಯಾಮ್ರಾದಲ್ಲಿ.
ಹೌದು.
ಈ ಒಂದು ಬಿಲ್ಡಿಂಗ್ ಬ್ಯೂಟಿಫಿಕೇಶನ್ ಸಲುವಾಗಿ ಬಹಳ ಒಳ್ಳೆ ಒಂದು ಇದ್ರ ಏನಿದೆ ಅಂದ್ರೆ, ಈ ಐಟಮ್ ಯೂರೋ ಬಾಂಡ್ ಯೂಸ್ ಮಾಡೋದ್ರಿಂದ ನಮಗೆ ಮನೆ ಟೆಂಪ್ರೇಚರು ಯಾವುದು ವಾಲ್ ಮೇಲೆ ಫಂಗಸ್ ಇಂದ ಯಾವ ಐಟಮ್ ಯೂಸ್ ಮಾಡುವಂಥ ಬಿಲ್ಡಿಂಗ್ ಒಂದು ಒಳ್ಳೆ ಲುಕ್ ಬರುತ್ತೆ, ಬಿಲ್ಡಿಂಗ್ ಪ್ರೊಟೆಕ್ಟ್ ಆಗುತ್ತೆ ಅಂತ ಸಾಕಷ್ಟು ಎಲ್ಲ ಒಂದು ಹತ್ತು ಹಲವಾರು ಎಲ್ಲ ಒಂದು ಪ್ರದೇಶದಲ್ಲಿ ಇಟ್ಟಿದ್ದಾರೆ. ಅದನ್ನ ತಾವು ನೋಡ್ಕೊಂಡು ಅದನ್ನು ಉಪಯೋಗ ತಗೊಂಡು ನಮ್ಗೆ ಯಾವ ಸಾಧ್ಯದ ಅದನ್ನು ತಾವು ಬಳಸ್ಕೋಬೇಕಂತೇಳಿ ನಾನು ಜೊತೆಯಲ್ಲಿ ಕರೆ ಕೊಡ್ತೀನಿ. ಧನ್ಯವಾದಗಳು.